ಜನಗಣತಿ ಅನುಗುಣವಾಗಿ ಒಳ ಮೀಸಲಾತಿ ಕೊಡಬೇಕು ಅಂತ shivamogga ಜಿಲ್ಲಾ ಅಸ್ಪೃಶ್ಯ ಅಲೆಮಾರಿಗಳ ಒಕ್ಕೂಟದ ಅಧ್ಯಕ್ಷ ಬಿ ಡಿ ಸಾವಕ್ಕನವರು ಒತ್ತಾಯಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿ ಜೊತೆ ಮಾತನಾಡಿದ ಅವರು, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಒಂದು ದಿನದ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಾಗಿ ತಿಳಿಸಿದರು. ಎಲ್ಲ ಹಿಂದುಳಿದ ಸಮುದಾಯದವರಿಗೆ ಒಳ ಮೀಸಲಾತಿಯ ಅರಿವು ಮೂಡಿಸುವ ಉದ್ದೇಶವಿದೆ. ನಮ್ಮ ಬೇಡಿಕೆ ಯಾವುದೇ ಜಾತಿಗಳ ವಿರುದ್ಧ ಅಲ್ಲ, ಅಸ್ಪೃಶ್ಯ ಜನಾಂಗದವರ ಉದ್ಧಾರಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ತಿಳಿಸಿದರು.
ಈಗ ಇಲ್ಲಿವರೆಗೆ ಪರಿಶಿಷ್ಟ ಜಾತಿಗೆ ಹದಿನೈದು ಪರ್ಸೆಂಟ್ ಆಗಿರ್ತಕ್ಕಂಥ ವಾತಾವರಣದಲ್ಲಿ ನಿಜವಾದ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿತಕ್ಕಂಥ ಹಾಗೂ ಜಾತಿಯಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಪರಿಶಿಷ್ಟರಿಗೆ ಇಲ್ಲಿವರೆಗೆ ಸರಿಯಾದ ಮೀಸಲಾತಿ ಸಿಗೋದಿಲ್ಲ ಸಿಗಲಿಲ್ಲ ಎಂಬ ಒಂದು ವಾತಾವರಣ ಕ್ರಿಯೇಟ್ ಅದು ಆಗಿದೆ. ಈ ಒಳ ಮೀಸಲಾತಿಯನ್ನು ಕೊಟ್ಟರೆ ಜನಗಣತಿ ಅನುಗುಣವಾಗಿ ಎಲ್ಲರಿಗೆ ಅನುಕೂಲ ಆಗುತ್ತೆ ಅಂತ ಎಂಬ ಒಂದು ಉದ್ದೇಶದಿಂದ ಮಾನ್ಯ ಘನ ಸರ್ವೋಚ್ಚ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಅದರ ಅನ್ವಯ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನಮ್ಮ shivamogga ಜಿಲ್ಲಾ ಅಸ್ಪೃಶ್ಯ ಹಾಗೂ ಅಲೆಮಾರಿಗಳ ಒಂದು ಒಕ್ಕೂಟದಿಂದ ಇವತ್ತಿನ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ವಿ. ಇಪ್ಪತ್ತಾರನೇ ತಾರೀಕು ಇದಕ್ಕೊಂದು ವಿಚಾರ ಸಂಕಿರಣವನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಎಲ್ಲರಿಗೂ ಕೂಡ ಪರಿಪೂರ್ಣವಾಗಿ ಒಂದು ತಿಳುವಳಿಕೆ ಬರಬೇಕು ಅಂತಕ್ಕಂಥ ಮಾತನ್ನು ಹಾಗೂ ಕರ್ನಾಟಕ ಘನ ಸರ್ಕಾರಕ್ಕೆ ಈ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಬೇಕು, ಅದು ಬೇಗ ಇಂಪ್ಲಿಮೆಂಟ್ ಮಾಡಬೇಕು ಅಂತಕ್ಕಂಥ ಒಂದು ಬರ ಆಶಯ ಭಾವನೆಯಿಂದ ನಾವು ಈ ಇಪ್ಪತ್ತಾರು ಈ ತಿಂಗಳು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಅಂಬೇಡ್ಕರ್ ಭವನದಲ್ಲಿ ವಿಚಾರ ಸಂಕಿರಣ ಇಟ್ಕೊಂಡಿದ್ದೀವಿ. ಆದ್ದರಿಂದ ನಮ್ಮ ಉದ್ದೇಶ ನಮ್ಮ ಉದ್ದೇಶ ಇಲ್ಲಿವರೆಗೂ ಜಾತಿಗೆ ಹಾಗೂ ಜನಸಂಖ್ಯೆಗೆ ಅನುಗುಣವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿತಕ್ಕಂತಹ ಜಾತಿಗಳಿಗೆ ಪರಿಪೂರ್ಣವಾಗಿ ಸವಲತ್ತು ಸಿಗ್ತಾ ಇಲ್ಲ ನಮ್ಮ ಭಾವನೆಯನ್ನು ವಾತಾವರಣ ಆಗಿದೆ. ಆದ್ದರಿಂದ ನಿಜವಾಗಲೂ ಇಲ್ಲಿವರೆಗೆ ಯಾವುದು ಸಿಗ್ತಾ ಇಲ್ಲ. ಹಾಗೂ ಈ ಒಂದು ನಮ್ಮ ಒಂದು ಬೇಡಿಕೆ ಯಾವುದೇ ಜಾತಿಗಳ ವಿರುದ್ಧ ಅಲ್ಲ, ಯಾರ ಬಗ್ಗೆನೂ ಅಲ್ಲ. ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಅಸ್ಪೃಶ್ಯ ಆಗಿರ್ತಕ್ಕಂಥ ಜನಾಂಗಗಳಿಗೆ ಹೊಲೆಯ ಮಾದಿಗ ತತ್ಸಮ ಜಾತಿಗಳು ಅಲೆಮಾರಿಗಳಿಗೆ ಇಲ್ಲಿ ಇಲ್ಲಿವರೆಗೆ ಯಾವುದೂ ಕೂಡ ಸರಿಯಾದ ಹದಿನೈದು ಪರ್ಸೆಂಟ್ ಸರಿಯಾದ ಸವಲತ್ತುಗಳು ಸಿಗ್ತಾ ಇಲ್ಲ ಎಂಬ ಭಾವನೆಯಿಂದ ಅನ್ನ ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಒಳ ಮೀಸಲಾತಿ ವರ್ಗೀಕರಣ ಆದ ಮೇ ಅದು ಆಗಿಬಿಟ್ರೆ ಆಗತ್ತೆ ಅಂತ ಭಾವನೆ ಇದರಲ್ಲಿ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಈ ಒಂದು ಸಂದೇಶವನ್ನು ಕರ್ನಾಟಕ ಘನ ಸರ್ಕಾರಕ್ಕೆ ಅದು ಮುಟ್ಟಬೇಕು ಅಂತ ಹೇಳಿ ಅವತ್ತಿಗೂ ಕೂಡ ಇಪ್ಪತ್ತಾರನೇ ತಾರೀಕು ಸಾಧಾರಣ ನಮ್ಮ ಸುಮಾರು ನೇತಾಗಳು ಬರ್ತಾ ಇದ್ದಾರೆ. ಅವತ್ತು ಕೆ ಎಚ್ ಮುನಿಯಪ್ಪನವರು ಬರ್ತಾರೆ ಹಾಗೂ ಹಾಗೂ ಮುಂಡ್ರಿಗೆ ನಾಗರಾಜರು ಬರ್ತಾರೆ, ಮಾನ್ಯ ಲಕ್ಷ್ಮೀನಾರಾಯಣ ಸಾಹೇಬರು ಬರ್ತಾರೆ, ಅನಿಲ್ ಕುಮಾರ್ ಸಾಹೇಬರು ಬರ್ತಾರೆ ಹಾಗೂ ಇನ್ನಿತರ ಹಲವಾರು ಮುಖ್ಯ.